ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಪ್ಪ ಇದು ಫೈನಲಿ ವಿಜಯ್ ಹಾಗೆ ಗೀತಾ ಇಬ್ಬರು ಕೂಡ ಸೂರ್ಯಪ್ರಕಾಶ್ ಅವರ ಮಕ್ಕಳು ಅನ್ನೋ ಸತ್ಯ ಈ ಕಡೆ ಧರ್ಮಪಾಲ ಅವರ ಮುಂದೆ ತೆರೆದುಕೊಂಡೇ ಬಿಡ್ತಾ. ಈ ಕಡೆ ಭಾನುಮತಿ ಹಾಗೆ ಧರ್ಮಪಾಲ ನಡುವೆ ಇರ್ತಕ್ಕಂಥ ಸಂಬಂಧ ಏನು, ಅವರಿಬ್ಬರಿಗೂ ಕೂಡ ಪರಿಚಯ ಇದೆಯಾ? ಈ ಒಂದು ಪಾಲುದಾರಿಕೆಯಲ್ಲಿ ಭಾನುಮತಿಯ ಪಾತ್ರ ಕೂಡ ಎಷ್ಟಿದೆ? ಈ ಕಡೆ ವಿಜಯ್ ಹಾಗೆ ಗೀತಾಗೆ ಆಶ್ರಯ ಸಿಕ್ಕೇ ಬಿಡ್ತಾ, ಯಾರು ಆಶ್ರಯ ಕೊಟ್ಟರು? ಈ ಕಡೆ ಆ ಹುಡುಗಿನ ಕಾಪಾಡಿದ್ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಸುಧಾರಾಣಿಯವರು ತಮ್ಮ ಮಗ ಮತ್ತು ಸೊಸೆನ ಪ್ರಮಾಣ ಮಾಡಿಸ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ನೀವು ಸೂರ್ಯಪ್ರಕಾಶ್ ಅವರ ಮಗ ಮತ್ತು ಸೊಸೆ ಅಂತ ಹೇಳಬಾರ್ದು, ಆ ವಿಶ್ವನ ಬಿಚ್ಚಿಟ್ರೆ ಖಂಡಿತ ಆ ಊರಿನ ಜನಗಳು ನಿಮಗೆ ತೊಂದರೆ ಮಾಡ್ತಾರೆ, ಜೀವಂತವಾಗಿ ನಿಮ್ಮನ್ನು ಕೊಂದು ಬಿಡ್ತಾರೆ. ಅವ್ರಿಗೆ ಅಷ್ಟು ನಿಮ್ಮ ತಂದೆ ಮೇಲೆ ದ್ವೇಷ ಇದೆ, ಯಾಕೆ ಏನು ಅಂತ ಗೊತ್ತಿಲ್ಲ, ಅಂಥ ದ್ವೇಷ ಇದೆ, ಯಾರಿಗೂ ಕೂಡ ಹೇಳಬಾರ್ದು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಆದರೆ ಇಲ್ಲಿ ಈಗಲೂ ಕೂಡ ಸುಧಾರಾಣಿಯವರ ಆತಂಕ ತೀರೋದು, ಈಗಲೂ ಕೂಡ ಅವರು ಆತಂಕದಲ್ಲೇ ಇದ್ದಾರೆ. ತಮ್ಮ ಮಗ ಸೊಸೆಗೆ ಏನಾಗ್ಬಿಡುತ್ತೋ, ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ರೆ ನಮ್ಮ ಮಗ ಸೊಸೆಗೆ ಏನು ಮಾಡಿಬಿಡ್ತಾರೋ ಅಂತ ಈಗಲೂ ಕೂಡ ಆತಂಕದಲ್ಲೇ ಇದ್ದಾರೆ. ಆದರೆ ಇಲ್ಲಿ ಚಂದ್ರಿಕಾ ಹಾಗೆ ಶೇಖರ್ ಇಬ್ಬರು ಕೂಡ ಯಾಕೆ ರೀತಿ ಹೆದರ್ಕೋತಿದ್ಯಾ, ನಾವಿದ್ದೀವಿ, ವಿಜಯ್ ಮತ್ತು ಗೀತಾ ಖಂಡಿತ ಅದನ್ನು ಬಗೆಹರಿಸಿ ಬರ್ತಾರೆ. ಅಣ್ಣನ ಆಸೆ ಆಗಿತ್ತು ಅದು ಮಗ ಈಡೇರಿಸೋದು ಅಂದರೆ ಹೋಗಿದ್ದು ತಪ್ಪಿಲ್ಲ ಅಲ್ವಾ? ಅಣ್ಣ ಕೆಲವೊಂದು ಜವಾಬ್ದಾರಿಗಳನ್ನು ನಿರ್ವಹಿಸದೆ ಹಾಗೆ ಅರ್ಧಕ್ಕೆ ನಿಂತಿರ್ ನಿಂತಿರಬಹುದು. ಅದೇ ಕಾರಣಕ್ಕೆ ಅಣ್ಣನ ಆತ್ಮ ಅತೃಪ್ತವಾಗಿರಬಹುದು, ಅದೇ ಕಾರಣಕ್ಕೆ ಇಷ್ಟೆಲ್ಲ ತೊಂದರೆ ಆಗ್ತಿರಬಹುದು. ಅದನ್ನು ಸರಿಪಡಿಸಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ. ಅಣ್ಣನ ಆಸೆ ಕನಸುಗಳನ್ನು ಈಡೇರಿಸೋದು ಮಗನಾಗಿ ವಿಜಯ್ ಕರ್ತವ್ಯ ತಾನೆ, ಅದನ್ನು ಮಾಡೋಕ್ಕೆ ಹೋಗಿದ್ದಾನೆ, ಒಳ್ಳೆ ರೀತಿಯಲ್ಲೇ ವಾಪಸ್ ಬರ್ತಾನೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಇಲ್ಲಿ ಗೀತಾ ವಿಜಯ್ ಏನೋ ರುದ್ರಾಪುರಕ್ಕೇನೋ ಬರ್ತಾರೆ. ಆದರೆ ರುದ್ರಾಪುರದಲ್ಲಿ ಗೀತಾ ಮತ್ತು ವಿಜುಗೆ ಯಾವುದೇ ರೀತಿ ಆಶ್ರಯ ಸಿಗ್ತಾನೇ ಇಲ್ಲ. ಯಾರೇ ಕೇಳಿದ್ರು ಕೂಡ ಗೀತಾ ವಿಜುಗೆ ಆಶ್ರಯ ಕೊಡೋಕೆ ಒಪ್ಕೋತಿಲ್ಲ. ಹಾಗಿದ್ರೆ ಇಲ್ಲಿ ಗೀತಾ ಮತ್ತು ವಿಜಯ್ ಏನಂತ ಹೇಳಿ ಆ ಊರಿನಲ್ಲಿ ಆಶ್ರಯ ಕೇಳ್ತಿದ್ದಾರೆ? ಈ ಕಡೆ ಏನಾಗಿ ಬಂದಿದ್ದಾರೆ? ಈ ಕಡೆ ಗೀತಾ ಮತ್ತು ವಿಜಯ್ ಇಬ್ಬರು ಕೂಡ ನಾವು ಪಿ ಎಚ್ ಡಿ ಮಾಡ್ತಾ ಇದ್ದೀವಿ ಪ್ರಾಚ್ಯ ವಿಶ್ವದಲ್ಲಿ, ಅದಕ್ಕೆ ಸಂಬಂಧಪಟ್ಟಾಗೆ ಈ ಊರಿನ ರುದ್ರಮ್ಮ ದೇವಿಯ ದೇವಸ್ಥಾನ ತುಂಬ ಹಳೆ ಕಾಲದ್ದು, ಅದ್ರ ಬಗ್ಗೆ ನಾವು ಸ್ವಲ್ಪ ರಿಸರ್ಚ್ ಮಾಡಬೇಕು ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಈ ಊರಲ್ಲೇ ಇರಬೇಕಾಗತ್ತೆ, ತುಂಬ ದೂರ ಹೋಗಿ ವಾಪಸ್ ಬಂದು ಟ್ರಾವೆಲ್ ಮಾಡೋದು ಕಷ್ಟ ಆಗಿದ್ರಿಂದ ಇದೇ ಊರಲ್ಲಿ ನಮಗೆ ಆಶ್ರಯ ಸಿಕ್ಕಿದ್ರೆ, ಮನೆ ಸಿಕ್ಕಿದ್ರೆ ಅರೇಂಜ್ಮೆಂಟ್ ಮಾಡಿಕೊಟ್ರೆ ಒಳ್ಳೇದು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಹಳ್ಳಿ ಜನನ. ಆದರೆ ಹಳ್ಳಿಯ ಒಬ್ಬರು ವ್ಯಕ್ತಿ ಅದಂತೂ ಸಾಧ್ಯವೇ ಇಲ್ಲ. ಇಪ್ಪತ್ತ್ಮೂರು ವರ್ಷಗಳಿಂದ ಸೂರ್ಯಪ್ರಕಾಶ್ ಅನ್ನೋ ಒಬ್ಬ ವ್ಯಕ್ತಿ ಬಂದಿದ್ರು. ಅವರು ಬಂದಿದ್ರಿಂದಾಗಿ ನಮ್ಮ ಊರಿಗೆ ತುಂಬಾ ತೊಂದರೆ ಆಗೋಯ್ತು. ಅಂತಿಂಥ ತೊಂದರೆ ಅಲ್ಲ, ಆಗಿಂದ ನಮ್ಮ ಊರಿನ ಜನ ಸಿಟಿ ಅವ್ರನ್ನ ನಂಬೋದಿಲ್ಲ, ಅವ್ರಿಗೆ ಆಶ್ರಯ ಕೂಡ ಕೊಡೋದಿಲ್ಲ, ನೀವು ಏನೇ ಮಾಡಿದ್ರು ಕೂಡ ನಿಮಗೆ ಆಶ್ರಯ ಸಿಗೋದಿಲ್ಲ ಅಂತಾರೆ. ಆದರೆ ಇವರು ಇಬ್ಬರ ನಡುವೆ ಒಂದು ಮಾತುಕತೆ ನಡೀತಿರ್ಬೇಕಿದ್ರೆ ಈ ಕಡೆ ಸೂರ್ಯಪ್ರಕಾಶ್ ಅವರು ಯಾರಿಗೆ ದುಡ್ಡು ಕಳಿಸ್ತಾ ಇದ್ರೋ ಅದೇ ವ್ಯಕ್ತಿ ಅಲ್ಲಿದ್ದಾರೆ, ಅದನ್ನೆಲ್ಲವನ್ನ ಕೂಡ ನೋಡ್ತಿದ್ದಾರೆ. ಆದರೆ ಅದೇ ಶಂಕರಪ್ಪ ಅಂತಕ್ಕಂಥ ವಿಷಯ ಇಲ್ಲಿ ಗೀತಾ ಮತ್ತೆ ವಿಜಿಗೆ ಗೊತ್ತಾಗ್ತಾನೆ ಇಲ್ಲ. ಆ ಶಂಕರಪ್ಪ ಅನ್ನೋ ವ್ಯಕ್ತಿನೇ ರುದ್ರಮದೇವಿಯ ಆರಾಧಕರಾದಂತಹ ಮಗಳನ್ನ ಇವತ್ತಿಗೂ ಕೂಡ ನೋಡ್ಕೋತಿರೋದು. ಅವ್ರಿಗೆ ಹೆಸರಿಗೆ ಸೂರ್ಯಪ್ರಕಾಶ್ ಅವರು ದುಡ್ಡು ಕಳಿಸ್ತಾ ಇದ್ದಿತ್ತು. ಈ ಕಡೆ ಆ ಹುಡುಗಿ ಕೂಡ ಅದೇ ಮನೇಲಿ ಆಶ್ರಯ ಪಡ್ಕೊಂಡಿದ್ದಾಳೆ. ಆದರೆ ಆ ಹುಡುಗಿಗೆ ಎಲ್ಲೂ ಕೂಡ ಮರ್ಯಾದೆ ಇಲ್ಲ. ಎಲ್ಲರೂ ಕೂಡ ತುಂಬ ಕೀಳಾಗಿ ತುಚ್ಛವಾಗಿ ನೋಡ್ತಾರೆ. ಕೊಲೆಗಡುಕರು ಮಗಳು, ಮೋಸಗಾರನ ಮಗಳು ಅಂತ ಹೇಳಿ ಅವಳಿಗೆ ಅವಮಾನ ಮಾಡ್ತಾರೆ, ಅನಿಷ್ಟ ಅಂತಾರೆ, ಹುಚ್ಚಿ ಅಂತಾರೆ. ಯಾಕೆ ಆಕೆಯನ್ನ ಹುಚ್ಚಿ ಅಂತಾರೆ? ಮೂರು ತಿಂಗಳು ಇಲ್ಲದ್ರೆ ಮೂರು ತಿಂಗಳು ಎಲ್ಲೋ ಹುಚ್ಚಿ ಥರ ಅಲಿತಾಳೆ ಅಂತಾರೆ. ನಮಗೂ ಕೂಡ ತೋರಿಸಿದ್ರ ಪ್ರಕಾರ ಆ ಹುಡುಗಿ ಹುಚ್ಚಿ ರೀತಿ ಆಗಿಲ್ಲ ಅಂದರೂ ಅವಳ ಮಾನಸಿಕ ಸ್ಥಿತಿ ಹದಗೆಟ್ಟಿತ್ತು, ಮನಸ್ಸಿಗೆ ತುಂಬಾನೇ ಆಘಾತ ಆಗಿತ್ತು. ಬದುಕು ಯಾಕೆ ಬೇಕು ಅನ್ನೋಷ್ಟ್ರ ಮಟ್ಟಿಗೆ ಅವಳು ಕುಸ್ತು ಹೋಗಿದ್ಲು. ಅಂತಹ ಸಮಯದಲ್ಲಿ ಅವಳನ್ನ ಶಂಕರಣ್ಣ ಅವರು ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಒಂದು ಮೂರು ತಿಂಗಳುಗಳ ಕಾಲ ಚಿಕಿತ್ಸೆ ತಗೊಂಡ ನಂತರ ಅವಳನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ಅದಕ್ಕೋಸ್ಕರನೇ ಜನ ಅವಳನ್ನ ಹುಚ್ಚಿ ಹುಚ್ಚಿ ಅಂತಾರೆ. ಹುಚ್ಚಿ ಆಗಿದ್ ಅಂತ ಹೇಳಿದ್ರು ಕೂಡ ಅದೇ ಊರಲ್ಲಿ ಇರ್ತಕ್ಕಂತಹ ರೌಡಿ ಆಕೆಯನ್ನ ತುಂಬಾನೇ ಇಷ್ಟಪಡ್ತಿದ್ದಾನೆ. ಆತ ರೌಡಿ ಪರೋಡಿ ಅನ್ನೋ ಕಾರಣಕ್ಕೆ ಆಕೆಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿನಗೆ ಅನ್ಯಾಯ ಆಗಿದೆ ಊರಿನಲ್ಲಿ, ಕೆಸರಲ್ಲಿ ಅರಳಿದ ಕಮಲ ನೀನು, ನನ್ನ ಸೇರ್ಕೊಂಡ್ರೆ ಸರಿ ಹೋಗುತ್ತೆ, ನಿನ್ನ ಅನ್ಯಾಯ ಆಗಿರೋದು ನನ್ನಿಂದ ಸರಿ ಹೋಗುತ್ತೆ, ನನ್ನನ್ನು ಮದುವೆ ಆಗು ಅಂತ ಕೇಳ್ಕೊತಾರೆ. ಅವಳು ಸುತ್ತಾರಾಮ್ ಒಪ್ಪದೇ ಇದ್ದಾಗ ಫೋರ್ಸ್ಫುಲಿ ಆದರೂ ಪರವಾಗಿಲ್ಲ, ಮದುವೆ ಆಗಬೇಕು, ಮದುವೆ ಆದಮೇಲೆ ಇನ್ನೇನು ಮಾಡ್ಕೋತಾಳೆ, ಸುಮ್ಮನೆ ಆಗ್ತಾಳೆ, ಒಕ್ಕೋತಾಳೆ, ಆಮೇಲೆ ಸರಿ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ. ನಿನ್ನ ಮದುವೆ ಆಗೇ ತೀರ್ತೀನಿ ನಾನು, ಒಂದು ಇಷ್ಟಪಟ್ಟು ಮದುವೆ ಆಗು, ಇಲ್ಲ ಅಂದರೆ ಫೋರ್ಸ್ಫುಲಿ ನಿನ್ನ ಮದುವೆ ಆಗ್ತೀನಿ ಅಂತಿದ್ದಾಗೆ ಆ ಹುಡುಗಿ ಕಪಾಳಕ್ಕೆ ಬಾರಿಸಿ ಅವನ್ನ ತಳ್ಳಿ ಓಡೇ ಹೋಗ್ಬಿಡ್ತಾಳೆ. ಆದರೆ ಆತ ಕೂಡ ಅವಳನ್ನ ಅಟ್ಟಾಡಿಸ್ಕೊಂಡು ಓಡ್ತಿದ್ದಾನೆ. ಈ ಕಡೆ ವಿಜಿ ಮತ್ತೆ ಗೀತಾಗೆ ಆ ಊರಿನ ಜನ ಒಂದು ಸಜೆಷನ್ ಕೊಡ್ತಾರೆ. ಧರ್ಮಪಾಲ ದಣಿಗಳಿದ್ದಾರೆ, ಅವ್ರು ಹೇಳಿದ್ರೆ ಏನ್ ಬೇಕಿದ್ರು ಕೇಳ್ತಾರೆ, ಹೋಗಿ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಧರ್ಮಪಾಲ ಮನೆಗೆ ವಿಜಿ ಮತ್ತೆ ಗೀತಾ ಇಬ್ರು ಕೂಡ ಬಂದಿದ್ದಾರೆ. ಬಂದಿದ್ದೆ ಈ ಕಡೆ ತಾವು ಸಿಟಿಯಿಂದ ಬಂದಿದ್ದೀವಿ, ನಾವಿಬ್ರು ಗಂಡ ಹೆಂಡತಿ, ನನ್ನ ಹೆಸರು ವಿಜಿ, ಈಕೆ ಗೀತಾ, ನಾವಿಬ್ರು ಕೂಡ ಪಿ ಎಚ್ ಡಿ ಮಾಡ್ತಾ ಇದ್ದೀವಿ. ಈ ಊರಿನ ರುದ್ರಮ್ಮ ದೇವಿಯ ಬಗ್ಗೆ ರಿಸರ್ಚ್ ಮಾಡಬೇಕು ಅನ್ಕೊಂಡಿದ್ವಿ, ಅದಕ್ಕೋಸ್ಕರ ನಮಗೆ ಆಶ್ರಯ ಬೇಕಾಗಿತ್ತು. ಈ ಊರಿನ ಜನಗಳು ಕೇಳಿದಾಗ ಯಾವುದೇ ಕಾರಣಕ್ಕೂ ಸಿಟಿ ಅವ್ರಿಗೆ ಆಶ್ರಯ ಕೊಡುವುದಿಲ್ಲ ಅಂದರು. ನಿಮ್ಮನ್ನ ಭೇಟಿ ಮಾಡಿ ಮಾತಾಡಿ ಅಂದರು. ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀವಿ, ದಯವಿಟ್ಟು ನಮಗೆ ಮನೇನ ಯಾವ ರೀತಿ ಯಾರು ಅರೇಂಜ್ಮೆಂಟ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿ ಆಗತ್ತೆ, ನಮ್ಮೂರಿಗೆ ಬಂದು ನಮ್ಮ ನಮ್ಮೂರಿನ ದೇವಸ್ಥಾನದ ಹಿರಿಮೆಯನ್ನು ಹೆಚ್ಚು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ. ಆದರೆ ನಾನು ಏನು ಮಾಡಲಿ, ನೀವು ಸಿಟಿಯವರು, ನೀವು ಸಿಟಿಯವ್ರಿಗೆ ಮನೆ ಕೊಡೋದಕ್ಕೆ ಇಲ್ಲಿ ಉಳಿ ಉಳಿಸ್ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ನಾನು ಹೆಲ್ಪ್ಲೆಸ್ ಆಗಿದ್ದೀನಿ, ಅಸಹಾಯಕನಾಗಿದ್ದೀನಿ, ಕೊಡಬೇಕು ಅಂದ್ಕೊಂಡ್ರು ಕೊಡಬೇ ಕೊಡೋ ಸ್ಥಿತಿಲಿ ನಾನಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತಾರೆ. ಯಾಕೆ ಅಂಥದ್ದೇನಾಯಿತು ಅಂದಾಗ, ಇಪ್ಪತ್ತ್ಮೂರು ವರ್ಷಗಳಿಂದ ಸಿಟಿಯಿಂದ ಒಬ್ಬ ಸೂರ್ಯಪ್ರಕಾಶ್ ಅನ್ನೋ ವ್ಯಕ್ತಿ ಬಂದಿದ್ದ. ಅವನು ಹಾಗೆ ಬಂದು ತನ್ನ ಕೆಲಸ ಮುಗಿಸ್ಕೊಂಡು ಹೋಗಿದ್ರೆ ಸರಿ ಹೋಗ್ತಿತ್ತು, ಆದರೆ ಅವನು ಮಾಡಬಾರ್ದು ಮಾಡಿಬಿಟ್ಟ. ಅದರಿಂದ ನಮ್ಮ ಇಡೀ ಊರೇ ತಲ್ಲಣಗೊಟ್ಟು ಹೋಯ್ತು, ಅನುಭವಿಸ್ಬಿಡ್ತು.
ಅದಕ್ಕೋಸ್ಕರನೇ ನಾವು ಯಾವ ಸಿಟಿಯವ್ರನ್ನ ಕೂಡ ನಂಬೋದಿಲ್ಲ, ಆಶ್ರಯ ಕೊಡುವುದಿಲ್ಲ ಅಂತಾರೆ. ಏನಾಯ್ತು ಏನು ಅಂತ ವಿಚಾರ ಮಾಡ್ತಾರೆ ಗೀತಾ ವಿಜಯ್. ಆದ್ರೆ ಆ ಯಾವುದೇ ಸುಳಿವನ್ನ ಕೂಡ ಬಿಟ್ಕೊಡೋದಿಲ್ಲ. ಸರಿ ಆಯ್ತು ಬಿಡಿ, ನಾವು ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೋತೀವಿ ಅಂತ ವಿಜಯ್ ಮತ್ತೆ ಗೀತಾ ಹೊರಟ್ರೆ, ಬಂದವ್ರು ಹಾಗೆ ಹೋಗ್ತಿದ್ದೀರಲ್ಲ, ಕಾಫಿ ಏನಾದ್ರೂ ತೆಗೆದುಕೊಂಡು ಹೋಗಿ ಅಂತಾರೆ. ಧರ್ಮಪಾಲಾಗೆ ಇವರು ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಅಂತಕ್ಕಂಥ ಯಾವ ಒಂದು ಡೌಟ್ ಕೂಡ ಬಂದಿಲ್ಲ, ಅಷ್ಟು ಮಟ್ಟಿಗೆ ನಡ್ಕೋತಾರೆ. ಏನಿಲ್ಲ ಹೋಗ್ತೀವಿ ಅಂತ ಹೇಳಿ ವಿಜಯ್ ಮತ್ತೆ ಗೀತಾ ಹೊರಗಡೆ ಬರ್ತಾರೆ. ಈ ಕಡೆ ಹೊರಗಡೆ ಬರ್ತಿದ್ದಾಗೆ ವಿಜಯ್ ಮತ್ತೆ ಗೀತಾ ಯೋಚನೆ ಮಾಡ್ತಿದ್ದಾರೆ ಏನ್ ಮಾಡುದು ಅಂತ. ಆಗ ವಿಜಯ್ ಒಂದು ತೀರ್ಮಾನಕ್ಕೆ ಬರ್ತಾನೆ. ನಾನು ಒಂದು ನಿರ್ಧಾರ ಮಾಡಿದ್ದೀನಿ ಗೀತಾ, ನಾವಿಬ್ರು ಹೋಗಿ ಧರ್ಮಪಾಲನ ಹತ್ರ ಹೋಗಿ ನಾನು ನೀನು ಸೂರ್ಯಪ್ರಕಾಶ್ ಅವರ ಮಗ ಸೊಸೆ ಅನ್ನೋ ವಿಷಯನ ಹೇಳ್ಬಿಡೋಣ. ಜೊತೆಗೆ ಸೂರ್ಯಪ್ರಕಾಶ್ ಅವರು ಈ ಊರಿಗೆ ಏನ್ ಮಾಡಿದ್ರು, ಅವ್ರು ನನ್ನ ತಂದೆ ಅನ್ನೋ ವಿಷಯನ ತಿಳಿಸ್ಬಿಡೋಣ, ಏನ್ ಆಗಿತ್ತು ಅಪ್ಪನಿಂದ ಅನ್ನೋ ವಿಷಯನ ಅವ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೋತಾರೆ. ಗೀತಾ ಬೇಡ ಅಂದ್ರೂ ಕೂಡ ವಿಜಯ್ ನಿರ್ಧಾರಕ್ಕೆ ಬದ್ಧವಾಗಿರ್ತಾನೆ. ಹಾಗಾಗಿ ಗೀತಾ ಕೂಡ ವಿಜಯ್ ಜೊತೆ ಬರ್ಬೇಕಾಗತ್ತೆ. ಮತ್ತೆ ಊರಿನೊಳಗಡೆ ಧರ್ಮಪಾಲ ಅವರಿಗೆ ಮನೆಗೆ ಬರೋಣ ಅಂತ ಅನ್ಕೊಂಡು ಕಾರಲ್ಲಿ ಬರ್ತಾ ಇದ್ರೆ ಈ ಕಡೆ ಧರ್ಮಪಾಲ ಅವ್ರಿಗೆ ಭಾನುಮತಿ ಕಡೆ ಒಂದು ಲೇಡಿ ಕಾಲ್ ಮಾಡ್ತಾರೆ. ಭಾನುಮತಿ ಮೇಡಮ್ ಕಾಲ್ ಮಾಡೋಕೆ ಹೇಳಿದ್ರು, ಅವ್ರ ವಿಷಯ ತಿಳಿಸಿದ್ರು, ಆ ವಿಷಯನ ನಿಮ್ಗೆ ಹೇಳ್ಬಿಡಿ ಅಂತ ಹೇಳಿದ್ರು. ತುಂಬಾ ಮುಖ್ಯವಾದ ವಿಷಯ ಅಂತ. ಸೂರ್ಯಪ್ರಕಾಶ್ ಅವರ ಮಗ ಮತ್ತೆ ಸೊಸೆ ರುದ್ರಾಪುರಕ್ಕೆ ಬರುವ ಸಾಧ್ಯತೆ ಇದೆಯಂತ, ಅದಕ್ಕೋಸ್ಕರ ಈ ವಿಷಯನ ನಿಮ್ಗೆ ತಿಳಿಸಿ ಅಂತ ಹೇಳಿದ್ರು. ಜೊತೆಗೆ ಆ ರುದ್ರಾಪುರಕ್ಕೆ ಬರ್ಬೇಕು ಅಂತ ಅನ್ಕೊಂಡಿರೋ ಸೂರ್ಯಪ್ರಕಾಶ್ ಅವರ ಮಗ ಫೋಟೋ ಕೂಡ ನಾನು ನಿಮ್ಗೆ ಕಳಿಸ್ತೀನಿ ನೋಡಿ ಅಂತ ಹೇಳಿ ಭಾನುಮತಿ ಕಡೆ ಒಂದು ಲೇಡಿ ಈ ಕಡೆ ಧರ್ಮಪಾಲಗೆ ಫೋಟೋ ಕಳಿಸ್ತಾರೆ. ಆ ಫೋಟೋ ವಿಜಯ್ದಾಗಿರತ್ತೆ. ವಿಜಯ್ ಫೋಟೋ ನೋಡಿ ಧರ್ಮಪಾಲ ಶಾಕ್ ಆಗ್ತಿದ್ದಾರೆ. ತಕ್ಷಣ ಈಗ ಹೋಗಿದ್ದು ಅದೇ ವ್ಯಕ್ತಿ ಅಲ್ವಾ, ಹಾಗಿದ್ರೆ ಅವರು ಬಂದಿರೋದು ಸೂರ್ಯಪ್ರಕಾಶ್ ವಿಷಯ ತಿಳ್ಕೊಳ್ಳೋಕೆ, ನಾಟಕ ಮಾಡಿ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನೋದು ಧರ್ಮಪಾಲಗೆ. ಈ ಕಡೆ ಧರ್ಮಪಾಲ ಹೆದರೋದನ್ನ ನೋಡಿದ್ರೆ, ಅದೇ ಊರಿನ ಸುಬ್ಬಣ್ಣ ಅನ್ನೋರ್ನ ವಿಷ ಕೊಟ್ಟು ಸಾಯಿಸೋದನ್ನ ನೋಡಿದ್ರೆ, ಸೂರ್ಯಪ್ರಕಾಶ್ ಒಳ್ಳೆಯವರು ಅಂತ ಅಂದಿದ್ದವ್ರನ್ನ ಸಾಯಿಸೋದನ್ನ ನೋಡಿದ್ರೆ, ಈ ಕಡೆ ಇಲ್ಲಿ ತಪ್ಪು ಮಾಡಿರೋದು ಸೂರ್ಯಪ್ರಕಾಶ್ ಅಲ್ಲ, ಸೂರ್ಯಪ್ರಕಾಶ್ ಹಾಗೆ ಆರಾಧಕರಿಬ್ರು ಬಲಿಪಶುಗಳಾಗಿರಬಹುದು, ಆದ್ರೆ ಇಲ್ಲಿ ತಪ್ಪು ಮಾಡಿರೋದು ಧರ್ಮಪಾಲ. ಜೊತೆಗೆ ಇವ್ರಿಗೆ ಭಾನುಮತಿ ಕೂಡ ಕೈ ಜೋಡಿಸಿದ್ದಾರೆ ಅಂತ ಅನ್ನಿಸ್ತದ. ಹಾಗಿದ್ರೆ ಭಾನುಮತಿ ಹಾಗೆ ಧರ್ಮಪಾಲ ಇಬ್ರಿಗೂ ಕೂಡ ಪರಿಚಯ ಇದೆ, ಇಬ್ರು ಕೂಡ ಚಿರಪರಿಚಿತರಾಗಿದ್ದಾರೆ, ಇಬ್ರು ಕೂಡ ಸೇರ್ಕೊಂಡೆ ಸೂರ್ಯಪ್ರಕಾಶ್ ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅನ್ನಿಸ್ತದ. ಹಾಗಿದ್ರೆ ಇಲ್ಲಿ ಧರ್ಮಪಾಲ ಅವರು ಭಾನುಮತಿಯನ್ನ ಭೇಟಿ ಮಾಡೋದಕ್ಕೋಸ್ಕರ ಜೈಲಿಗೆ ಹೋಗ್ತಾರ ಅನ್ನೋದು ಪ್ರಶ್ನೆಯಾಗಿದೆ. ಈ ಕಡೆ ವಿಜಯ್ ಮತ್ತೆ ಗೀತಾ ಸೂರ್ಯಪ್ರಕಾಶ್ ಅವರ ಮಗ ಸೊಸೆ ಅಂತ ಗೊತ್ತಾಗ್ತದಂತೆ ಅವರ ನಿರ್ಧಾರ ಏನಾಗಿರತ್ತೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಈ ಕಡೆ ಆ ಹುಡುಗಿ ಶಂಕರಪ್ಪ ಅವರು ಸಾಕಿರ್ತಕ್ಕಂಥ ಆರಾಧಕರ ಮಗಳು ಓಡ್ಕೊಂಡು ಬರ್ತಿದ್ದಾಳೆ, ಅವಳನ್ನ ಅಟ್ಟಾಡಿಸ್ಕೊಂಡು ರೌಡಿ ಬರ್ತಿದ್ದಾರೆ. ಈ ಕಡೆ ವಿಜಯ್ ಕಾರಲ್ಲಿ ಬರ್ತಿದ್ದಾಗೆ ಅದನ್ನ ನೋಡಿ ಆ ಹುಡುಗಿನ ಸೇಫ್ ಮಾಡ್ತಾರೆ, ಆ ರೌಡಿನ ಹೊಡಿತಾರೆ. ಮತ್ತಷ್ಟು ರೌಡಿಗಳು ಅವನ ಚೇಲಾಗಳು ಬರ್ತಾರೆ. ಎಲ್ಲರ ಜೊತೆ ಕೂಡ ವಿಜಯ್ ಫೈಟ್ ಮಾಡ್ತಾನೆ. ನೋಡು, ಹುಡುಗಿನ ಕೆಟ್ಟ ದೃಷ್ಟಿಲಿ ನೋಡಿದ್ರೆ ನಾನು ಬಿಡೋದಿಲ್ಲ, ಅಂಥದ್ರಲ್ಲಿ ನೀನು ಅವ್ರನ್ನ ಕೆಟ್ಟದಾಗಿ ಟಚ್ ಮಾಡೋಕೆ ಮುಂದಾಗ್ತಿದ್ಯಾ ಅಂದರೆ ನಿನ್ನನ್ನು ಬಿಡೋದುಂಟಾ ಅಂತ ಹೇಳಿ ಸಖತ್ತಾಗಿ ಮಾಂಜ ಕೊಟ್ಟು ಅವ್ರಿಗೆ ಬುದ್ಧಿ ಕಳಿಸ್ತಾರೆ. ಹೆದರ್ಕೊಂಡು ಎಲ್ಲ ಓಡೋಗ್ತಾರೆ. ಈ ಕಡೆ ಶಂಕರಪ್ಪ ಬರ್ತಾರೆ. ಶಂಕರಪ್ಪ ಬಂದು, ಧನ್ಯವಾದ ನನ್ನ ಮಗಳನ್ನ ಕಾಪಾಡಿದಕ್ಕೆ, ನಿಮಗೆ ಯಾವ ರೀತಿ ಋಣ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಆಗಲೇ ಕೇಳಿಸ್ಕೊಂಡೆ, ನೀವು ಈ ಮನ್ ಈ ಊರಿಗೆ ಬಂದಿದ್ದೀರಾ ರಿಸರ್ಚ್ ಮಾಡಬೇಕು ಅಂತ, ಆಶ್ರಯ ಇಲ್ಲ ಅಂತಿದ್ದೀರಾ, ನಾನು ನಿಮ್ಮ ನಮ್ಮ ಮನೆಯಲ್ಲಿ ನಿಮಗೆ ಆಶ್ರಯ ಕೊಡ್ತೀನಿ ಅಂತ ಹೇಳಿ ಕೈ ಮುಗ್ದು ಧನ್ಯವಾದ ತಿಳಿಸ್ತಾರೆ. ಇದರಿಂದ ಗೀತಾ ವಿಜಯ್ಗೆ ಖುಷಿ ಆಗತ್ತೆ. ಫೈನಲಿ ಶಂಕರಪ್ಪ ಮನೆಗೆ ಹೋಗಿದ್ದಾರೆ ಗೀತಾ ವಿಜಯ್. ಆದ್ರೆ ಅದು ಅದೇ ಶಂಕರಪ್ಪ ಅಂತಕ್ಕಂಥ ವಿಷಯ ಗೀತಾ ವಿಜಯ್ಗೆ ಗೊತ್ತಾಗತ್ತಾ? ಆ ಕಡೆ ಧರ್ಮಪಾಲ ವಿಜಯ್ ಮತ್ತೆ ಗೀತಾಗೆ ಯಾವ ರೀತಿ ತೊಂದರೆ ಕೊಡೋದಕ್ಕೆ ಮುಂದಾಗಬಹುದು, ಯಾವ ರೀತಿ ಊರಿಂದ ಓಡಿಸ್ಬೇಕು ಅಂತ ಪ್ಲಾನ್ ಮಾಡಬಹುದು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.